ಈ ಸಲ 18 ನಮ್ಮದೇ, ಕಪ್ಪು ನಮ್ಮದೇ, ಹೊಡಿರಿ ಅಲ್ಗಿ. ಎಸ್ ಎಸ್ ಗುರು, ಈ ಸಲ ಕಪ್ ನಮ್ದಾಯ್ತು ಗುರು. 18 ವರ್ಷದಿಂದ ಕಾಣ್ತಿರೋ ಕನಸು ನನಸಾಗಿದೆ. ನಮ್ಮ RCB ಅಭಿಮಾನಿಗಳ ಕನಸನ್ನ RCB ತಂಡ ನೆರವೇರಿಸಿದೆ ಅಂತ ಹೇಳ್ಬೋದು ಗುರು. ಏನು ಮ್ಯಾಚು ಗುರು, ಮ್ಯಾಚ್ ಮಾತ್ರ ಸೈಕಾಗಿತ್ತು. ಆ್ಯಂಡ್ ಒಂದು ಶಾಟ್ ಬರುತ್ತೆ ಗುರು, ABD and ಕೊಹ್ಲಿದು ಒಂದು ಶಾಟ್ ತೋರಿಸ್ತಾರೆ. ಏನು ಗುರು ಶಾಟ್ ಅದು, ಏನು ಕಾಣಿಸ್ತಾರೆ ಗುರು. ದಿಗ್ಗಜರು ಫಿಲ್ಮಲ್ಲಿ ಅಂಬರೀಷ್ ವಿಷ್ಣುವರ್ಧನ್ ನೋಡ್ದಂಗೆ ಆಯ್ತು ಗುರು. ನೋಡಿಲ್ಲ ಅಂದರೆ ಹೈಲೈಟ್ಸಲ್ಲಿ ಹಾಕ್ತಾರೆ, ಮಿಸ್ ಮಾಡ್ಕೊಬೇಡಿ. ಆ ಶಾಟ್ ಮಾತ್ರ ಸಖತ್ತಾಗಿದೆ ಅದು. ABD ಅಲ್ಲಿ ನಿಂತ್ಕೊಂಡಿರೋದು, ಅದು ವಿರಾಟ್ ಕಣ್ಣಲ್ಲಿ ನೀರು ಬರ್ತಾಯಿದೆ. ಆ್ಯಂಡ್ ಲಿಟ್ರಲಿ ನಮಗೆ ನೋಡ್ತಿರೋ ಕಣ್ಣಲ್ಲೂ ನೀರು ಗುರು. ಅಷ್ಟೇ ಗುರು, ಈ ಸಲ ಕಪ್ ನಮ್ಮದಾಗಿದೆ. ಆ್ಯಂಡ್ ಈ ಸಲ ಈ ಮಾತೇ ಬರ್ತಾಯಿಲ್ಲ ಗುರು, ಅಷ್ಟು ಖುಷಿ, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಒಂದೊಂದು ಸರಿ ಮಾತಾಡ್ಬಿಡ್ತೀವಿ, ಇಂಥ ಮೂಮೆಂಟ್ಸು ಅಂದರೆ ನಾವೇ ಫೀಲ್ ಮಾಡಿರ್ತೀವಲ್ಲ, ನಾವೇ ಫ್ಯಾನ್ಸು. ಹಿಂಗೆ ಇತ್ತು ಲಿಟ್ರಲಿ ಅಲ್ಲಿ. ಸೊ ನಾವು ಒಂದು ಸ್ಕ್ರೀನಿಂಗಿಗೆ ಹೋಗಿದ್ದೆ, ಅಲ್ಲಿದು ವೀಡಿಯೋಸ್ನ ನಿಮಗೆ ತೋರಿಸ್ತೀನಿ. ಸೆಲೆಬ್ರೇಷನ್ ಮಾತ್ರ ಮಸ್ತಾಗಿ ಮಾಡಿದ್ರು. ಡ್ಯಾನ್ಸ್ ಏನಂತೀರ, ಚೆನ್ನಾಗೇ ಇತ್ತು ಗುರು. ಒಟ್ಟು RCB ಕಪ್ ಗೆಲ್ತು. ಫಸ್ಟು ಬ್ಯಾಟಿಂಗ್ ನೋಡೋದಾದರೆ ಟಾಸ್ ವಿನ್ ಆದ ಶ್ರೇಯಸ್ ಅಯ್ಯರು ಬೌಲಿಂಗ್ ಚೂಸ್ ಮಾಡ್ತಾರೆ, ನಮ್ಮವ್ರು ಬ್ಯಾಟಿಂಗ್ ಹೋಗ್ತಾರೆ. ಒಳ್ಳೆ ಬ್ಯಾಟಿಂಗೇ ಆಡ್ತಾರೆ ಗುರು. ಬಟ್ಟು ಮಿಡ್ಲಲ್ಲಿ ವಿಕೆಟ್ಸ್ ಬೀಳ್ತಾ ಹೋಯಿತು. ಆ್ಯಂಡ್ ಬಂದವ್ರು ಯಾರು ಸುಮ್ಮನೆ ಹೋಗಿಲ್ಲ ಗುರು, ಒಳ್ಳೊಳ್ಳೆ ಕಾಂಟ್ರಿಬ್ಯೂಟ್ ಮಾಡೋಗ್ಯಾರೆ. ಅಂದರೆ ಕಮ್ಮಿ ಬಾಲ್ ಆಡಿರೋದು, ಒಂದು 11 ಬಾಲ್ಸಿಗೆ 25, 15 ಬಾಲ್ಸಿಗೆ 30, ಚೆನ್ನಾಗೇ ಆಡ್ಯಾರೆ, ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಬಟ್ ವಿಕೆಟ್ಸ್ಗಳು ಬೀಳ್ತಾಯಿತ್ತು, ಇಲ್ಲಾಂದರೆ 220 ಕ್ರಾಸ್ ಮಾಡಿಬಿಡೋರು. ಒಂದು ಇದರಲ್ಲಿ ಲಿವಿಂಗ್ಸ್ಟನ್ನು ಸಖತ್ತಾಗಿ ಆಡಿದ್ರು ಇವತ್ತು, ಒಳ್ಳೆ ಆಟನೇ. ಅವ್ರು 20 ರನ್ಸು ಗೆಲ್ಲೋದಕ್ಕೊಂದು ಯೂಸ್ಫುಲ್ ಆಗಿದೆ. ಆ್ಯಂಡ್ ಜಿತೇಶ್ ಶರ್ಮಾ ಸೂಪರಾಗಿ ಆಡ್ತಿದ್ರು ಗುರು. ಅಂದರೆ ಬಂದವರೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ಯಾರ ಗುರು, ಆದರೂ ಸ್ಕೋರ್ ಕಮ್ಮಿ ಆಯಿತು ಅಂತ ನೋಡೋರಿಗೆ ಅನ್ನಿಸುತ್ತೆ. ಯಾಕಂದರೆ ಅಲ್ಲಿ ಪಿಚ್ ರಿಪೋರ್ಟಲ್ಲಿ ಹೇಳಿದ್ದು 200 ಎಲ್ಲ, 200 ಅಂದರೂ 220 ಮೇಲೆ ಹೊಡಿಬೇಕು ಅಂತ ಪಿಚ್ ರಿಪೋರ್ಟಲ್ಲಿತ್ತು. ಅದಾದಮೇಲೆ ಬಂದ ಪ್ರಭ್ಸಿಮ್ರನ್ನು ಮತ್ತು ಪ್ರಿಯಾಂಶ್ ಒಳ್ಳೆ ಬ್ಯಾಟಿಂಗೇ ಮಾಡ್ಕೊತ ಬಂದರು ಗುರು. ಓವರಿಗೆ 13, ಫಸ್ಟ್ ಓವರೇ 13 ರನ್ ಬರುತ್ತೆ, ಆಮೇಲೆ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ, ಆಮೇಲೆ ಮತ್ತೆ ವಿಕೆಟ್ ಬೀಳುತ್ತೆ. ವಿಕೆಟ್ ಬೀಳೋಕ್ಕೆ ಶುರು ಆದಮೇಲೆ ಡಾಟ್ಸ್ ಬಾಲ್ಗಳು ತುಂಬ ಆಡ್ತಾರೆ, ಡಾಟ್ ಬಾಲ್ಸ್ ತುಂಬ ಆಡಿದ್ರು. ಅದೇ ಅವರಿಗೆ ನೆಗೆಟಿವ್ ಆಗಿದ್ದು. ನಮ್ಮೂರು ಒಂದು 20 ಡಾಟ್ ಬಾಲ್ ಆಡಿದರೆ ಅವರೊಂದು 40 ಡಾಟ್ ಬಾಲ್ ಆಡ್ಯಾರ ಇವತ್ತಿನ ಮ್ಯಾಚಲ್ಲಿ. 35 ಪ್ಲಸ್ ಡಾಟ್ ಬಾಲ್ಸ್ ಅಂತೂ ಆಡ್ಯಾರೆ.
ಡಾಟ್ ಬಾಲ್ಸ್ಗಳು ಬೀಳ್ತಾ ಹೋಯಿತು, ಪ್ರೆಷರ್ ಆಯಿತು. ಅವ್ರಿಗೆ ಈಸಿಯಾಗೇ ಇತ್ತು ಮ್ಯಾಚ್ ಹೇಳಬೇಕು ಅಂದರೆ. ಯಾವಾಗ ತುಂಬ ಡಾಟ್ ಬಾಲ್ಸ್ ಆಡಿದ್ರು ಅಲ್ಲಿಗೆ ಮ್ಯಾಚು ಗೋವಿಂದ ಆಯಿತು ಗುರು. ದೇವರಲ್ಲ, 18 18 ನಂಬರ್ 18ರಲ್ಲೇ ಇದೆ. ಈ ಸಲ ಕಪ್ ಹೊಡಿತೀರಾ, ಯಾಕಂದರೆ ಆ ಲೆಜೆಂಡ್ ವ್ಯಕ್ತಿಯ ನಂಬರು 18. ಆ್ಯಂಡ್ ಇವತ್ತಿನ ಡೇಟ್ ಕೌಂಟ್ ಮಾಡಿದ್ರು 18, 3/6/2025. 3 + 6 9, 2 + 2 + 5 9, 9 + 9 18. ದೇವರೇ ಫಿಕ್ಸ್ ಮಾಡಿಬಿಟ್ಟಾನೆ ಗೆದ್ರಿ ಹೋಗ್ರಿ ಅಂತ. ಈ ಸಲ 18 ನಮ್ಮದೇ, ಕಪ್ಪು ನಮ್ಮದೇ, ಹೊಡೀರಿ ಅಲ್ಲಿಗೆ. ಮಜಾ ಅಂತೂ ಮಾಡಿದೀವಿ ಗುರು. ನೀವು ಹೇಗಿತ್ತು ಮ್ಯಾಚು? ನಾನಂತೂ ಹೇಳೋದು ಹೇಳಿ ಗುರು, ಮಾತೇ ಬರ್ತಿಲ್ಲ ಗುರು. ಕಪ್ ಗೆದ್ದಾಯಿತು. ಆ್ಯಂಡ್ ABD ಅವರಿದ್ದರು ಗುರು, ಆ ಸೀನ್ ಮಾತ್ರ ಲಿಟ್ರಲಿ ಕಣ್ಣಲ್ಲಿ ನೀರು. ವಿರಾಟ್ ಕೊಹ್ಲಿ ಅವರು ಲಾಸ್ಟಲ್ಲಿ ಓವರಿಗೆ 20-30 ರನ್ ಬೇಕಿತ್ತು. ಯಾವಾಗ ಡಾಟ್ ಬಾಲ್ ಬಿತ್ತು ವಿರಾಟ್ ಅವ್ರಿಗೆ ಕಂಟ್ರೋಲ್ ಮಾಡೋಕ್ಕೆ ಆಗಿಲ್ಲ. ಕಿಂಗು ಕಣ್ಣೀರು ಹಾಕಿದ್ರು. ಆ್ಯಂಡ್ ನೋಡ್ತಿದ್ದ ಆಡಿಯನ್ಸು ಕಣ್ಣೀರು ಹಾಕ್ಯಾರೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಾ, ಸೋತರು RCBನೇ, ಗೆದ್ದರು RCBನೇ. ನೆಕ್ಸ್ಟ್ ಸಲ ಅಲ್ಲ, ಇನ್ನು ಮುಂದೆ ಕಪ್ಪು ನಮ್ಮದೇ. ಇನ್ನು ಆಡಿದ್ದೆಲ್ಲ ಸೀಸನು ಕಪ್ ನಮ್ಮದೇ ಅಂತ ಹೆಮ್ಮೆಯಿಂದ ಹೇಳೋಣ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸೆಲೆಬ್ರೇಷನ್ ವೀಡಿಯೋಸ್ ಹಾಕ್ತೀನಿ ಗುರು, ನೋಡ್ಕೊಳ್ಳಿ, ಎಂಜಾಯ್ ಮಾಡಿ, ಮಜಾ ಮಾಡಿ. ಇವತ್ತು ನಾಳೆ ಎಷ್ಟು ಮಜಾ ಮಾಡ್ತಾರೋ ಗೊತ್ತಿಲ್ಲ. ಕಪ್ ಏನಾದ್ರು ಬರುತ್ತಾ ಗುರು ನೋಡ್ಬೇಕು. ಬೆಂಗಳೂರಿಗೆ ಅಟೆಂಡ್ ಮಾಡೋಣ, ಅದನ್ನು ಬಿಡೋದು ಬೇಡ. ಅವನ ಅಜ್ಜಿ ಆಗಿದ್ದಾಗಲಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಟಾಟಾ, bye bye, take care. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ RCB. Good night. ನಿದ್ದೆ ಬರಲ್ಲ ಇವತ್ತು, ನಮ್ಮ ತಾಯಣೆಗೂ ನಿದ್ದೆ ಬರಲ್ಲ ಈಗ. ಹೇಳ್ತೀನಲ್ಲ, ನಿದ್ದೆ ಹೋಯ್ತು. ನೆನ್ನೆನೂ ನಿದ್ದೆ ಬಂದಿಲ್ಲ, ನಾಳೆ ಮ್ಯಾಚು ಅಂತ. ಇವತ್ತು ಗೆದ್ದ ಮೇಲಂತೂ ಕೂರೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ. ನಿದ್ದೆ ಅಂತೂ ಬರಲ್ಲ. ಎಂಜಾಯ್ ಮಾಡಿ ಇದನ್ನು, ಆ ಮೊಮೆಂಟ್ನ. ಇಷ್ಟು ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ಗುಡ್ ನೈಟ್. ಜೈ RCB, ಜೈ ಆಂಜನೇಯ. ಆಂಜನೇಯ ಕಾಪಾಡ್ಯಾನೆ, ಜೈ.